ನೋಡ್ರಿ, ಎಲ್ಲರೂ ನಬಿಗಳು ಬಂದರು, ಎಲ್ಲರೂ ಪ್ರವಾದಿಗಳು ಬಂದರು. ಬಂದಿದ ನಂತರ ತನ್ನ ಉಮ್ಮತ್ತಿನ ಜನರಿಗೆ, ತನ್ನ ರಾಷ್ಟ್ರದ ಜನರಿಗೆ ಎಲ್ಲರಿಗೂ ಒಂದು ಒಳ್ಳೆಯವಾದ ಸಂದೇಶವನ್ನು ಕೊಡೋದು ಪ್ರಯತ್ನ ಮಾಡಿದರು. ತನ್ನ ಸ್ವಂತನಿಂದ ಕೊಟ್ಟಿಲ್ಲ, ಅಲ್ಲಾಹ್ ರಬ್ಬುಲ್ ಇಜ್ಜತ್ನಿಂದ ಏನು ಹುಕ್ಮ ಬರ್ತಿದ್ರು ಆ ಹುಕ್ಮಿನ ಪ್ರಕಾರ ಜನರ ಕಡೆ ಮುಂದವನ್ನು ಹೇಳ್ತಿದ್ರು. ಅಲ್ಲಾಹನಿಂದ ಈ ಸಂದೇಶವನ್ನು ಬಂದಿದೆ, ಈ ಮೇಲೆ ನೀವು ಎಲ್ಲರೂ ಪಾಲನೆ ಮಾಡ್ಕೊಂಡು ಹೋಗ್ರಿ. ಎಲ್ಲ ಪ್ರವಾದಿಗಳು ಬಂದು ಬಂದು ಈ ರೀತಿ ಅಲ್ಲಾಹನ ಹುಕ್ಮವನ್ನು, ಅಲ್ಲಾಹನ ಸಂದೇಶವನ್ನು ಜನರ ತನಕ ಮುಟ್ಟಿಸ್ತಿದ್ರು. ಏಕೆಂದರೆ ಜನರು ಕತ್ತಲಲ್ಲಿ ಇದ್ರು, ಬೆಳಕನ್ನೋದು ಅವ್ರಿಗೆ ಕಂಡು ಬರ್ತಿದ್ದಿಲ್ಲ. ಅದೇ ರೀತಿ ಒಬ್ಬರು ನಬಿ ಇದ್ದಾರೆ ನೋಡ್ರಿ. ನಾವು ಬರೇ 3 ವರ್ಷ, 2 ವರ್ಷ, ಇಲ್ಲಾಂದ್ರೆ ಯಾರಾದರೂ ಕಷ್ಟಪಟ್ಟು ಜನರಿಗೆ ಒಂದು ಒಳ್ಳೆಯ ದಾರಿಯಲ್ಲಿ ಕರೆಯೋದು ಪ್ರಯತ್ನ ಮಾಡ್ತಾರ. 10 ವರ್ಷ ಇಲ್ಲಾಂದ್ರೆ ಇಡೀ ಜೀವನ ಅವರು ಪ್ರಯತ್ನ ಮಾಡ್ತಾರ. ನಾವು ಜನರಿಗೆ ಒಳ್ಳೆ ದಾರಿಯಲ್ಲಿ ಕರಿಬೇಕು, ಸುಧಾರಣೆ ಆಗಬೇಕು, ನಮ್ಮ ಮಾತುಗಳನ್ನು ಕೇಳಿ ಹದೀಸ್ ಮುಬಾರಕ, ಕುರಾನಿ ಮಜೀದ್, ಅಲ್ಲಾಹನ ಸಂತರ ಜೀವನ ಚರಿತ್ರೆ ಮತ್ತು ಸಹಾಬಾ ಕರಾಮ ಎಲ್ಲ ತರಹದ ನಾವು ಹೇಳ್ತೀವಿ ಜನರ ಮುಂದೆ. ಎಷ್ಟೋ ವರ್ಷ ಕಳೀತೈತಿ, ಆದರೆ ಜನರು ಎಲ್ಲಿರ್ತಾರ? ಸ್ವಲ್ಪ ಜನರು ಅಲ್ಲಿ ಇರ್ತಾರ, ಇನ್ನೂ ವಿಸಿಟ್ ಆಗ್ತಿರ್ತಾರ. ನಾವು ಬ್ಯಾಸರ ಮಾಡ್ಕೋಬಾರ್ದು ಪ್ರೀತಿಯ ಸಹೋದರರೇ. ಅಲ್ಲಾಹನ ಪ್ರವಾದಿಗಳಲ್ಲಿ ಒಬ್ಬರು ಪ್ರವಾದಿ ಬಂದು ಹೋಗಿದ್ದಾರೆ. ಯಾರು? ಹಜರತೆ ನೂಹ್ ಅಲೈಹಿಸ್ಸಲಾಂ. ಹಜರತೆ ನೂಹ್ ಅಲೈಹಿಸ್ಸಲಾಮರು ಬಿರುಗಾಳಿಯನ್ನು ಬಂದಿದ್ದ ನಂತರ 250 ವರ್ಷ ಜೀವಿತಿದ್ರು. ಇವರು ಏನು ಬಿರುಗಾಳಿ, ತೂಫಾನ್ ಅಂತ ಹೇಳ್ತಾರೆ, ತೂಫಾನ್. ಹಜರತೆ ನೂಹ್ ಅಲೈಹಿಸ್ಸಲಾಮರ ರಿವಾಯತ್ನಲ್ಲಿ ಬಂದಿದೆ, 1 ವರ್ಷ 240 ವರ್ಷ ಜೀವಿತಿದ್ರು ಹಜರತೆ ನೂಹ್ ಅಲೈಹಿಸ್ಸಲಾಮರ ಪ್ರಪಂಚದಲ್ಲಿ. ಎಷ್ಟು? 1240 ವರ್ಷ ಪ್ರಪಂಚದಲ್ಲಿ ಜೀವಿತಿದ್ರು ಹಜರತೆ ನೂಹ್ ಅಲೈಹಿಸ್ಸಲಾಮರು. ಅವ್ರ ಮೇಲೆ ಎಷ್ಟು ಕಷ್ಟ ಕೊಟ್ಟರು ಜನರು, ಹೊಡಿದರು, ತರಹ ತರಹ ಕೆಟ್ಟಗಳನ್ನು ಮಾತನ್ನು ಹೇಳಿದರು, ಹುಚ್ಚರು ಅಂತ ಹೇಳಿದರು, ಅವರಿಗೆ ಬಹಳಷ್ಟು ನೋವನ್ನು ಕೊಟ್ಟರು ಜನರು. ಆದರೆ ಹಜರತೆ ನೂಹ್ ಅಲೈಹಿಸ್ಸಲಾಮರು 1 ವರ್ಷ, 2 ವರ್ಷ, 10 ವರ್ಷ, 20 ವರ್ಷ ದೀನ ತಬ್ಲೀಗ್ ಮಾಡಿಲ್ಲ. 950 ವರ್ಷ ಜನರಿಗೆ ದೀನ ತಬ್ಲೀಗನ್ನು ಮಾಡಿದ್ರು. ಎಷ್ಟು? 950 ವರ್ಷ ಜನರಿಗೆ ಬರೀ ದೀನ ದಾರಿಯಲ್ಲಿ ಕರಿತಿದ್ರು, ಹಿಂದೆ ಸರಿದಿಲ್ಲ, ಬರೀ ದೀನ ತಬ್ಲೀಗ್ ದಾರಿಗೆ ಮಾಡ್ತಿದ್ರು. ಹಗಲು ರಾತ್ರಿ ಪ್ರಯತ್ನ ಮಾಡ್ತಿದ್ರು ಜನರಿಗೆ ಒಳ್ಳೆ ದಾರಿಯಲ್ಲಿ ಕರಿಬೇಕು, ಕರಿಬೇಕು, ಕರಿಬೇಕು. ಹಗಲು ರಾತ್ರಿ ಎಲ್ಲ ಜನರಿಗೆ ಹಕ್ಕಿನ ಮಾತು ಹೇಳ್ತಿದ್ರು. ಹಗಲು ರಾತ್ರಿ ಅಲ್ಲಾಹನ ಸಂದೇಶವನ್ನು ಆ ಜನರ ತನಕ ಮುಟ್ಟಿಸ್ತಿದ್ರು. ಆದ್ರೆ ಪ್ರೀತಿಯ ಸಹೋದರರೇ, ಅವ್ರ ಉಮ್ಮತಿನ ಜನರು ಎಂತಾದ ಉತ್ತರವನ್ನು ಕೊಡ್ತಿದ್ರು? ಹಜರತೆ ನೂಹ್ ಅಲೈಹಿಸ್ಸಲಾಮರು ಅವ್ರ ಮುಂದೆ ನಿಂತು ಎಲ್ಲ ತರಹದ ಹಕ್ಕಿನ ಮಾತು ಹೇಳ್ತಿದ್ರು, ಅಲ್ಲಾಹನ ಭಯವನ್ನು ಅವ್ರ ತನಕ ಮುಟ್ಟಿಸ್ತಿದ್ರು.
ನಮಾಜಿನ ತಬ್ಲಿಗವನ್ನು ಕೊಡ್ತಿದ್ರು, ಸ್ವರ್ಗದ ನರಕದ ಬಗ್ಗೆ ಎಲ್ಲ ತರಹ ತಿಳಿಸಿ ಹೇಳ್ತಿದ್ರು. ಜನರು ಅವ್ರ ಮಾತುಗಳನ್ನು ಏನಾದ್ರೆ ಹಜರತ್ ನೂಹ್ ಅಲೈಹಿಸ್ಸಲಾಂ ಈ ರೀತಿ ಹೇಳಾಕ್ ಕುಂತಿದಾರಪ್ಪ ಅಂದ್ರೆ ಏನ್ ಮಾಡ್ತಿದ್ರು ಜನರು? ಕಿವಿನಲ್ಲಿ ಈ ರೀತಿ ಬಟ್ಟವನ್ನು ಇಟ್ಕೊಂಡು ಹೋಗ್ತಿದ್ರಂದ್ರೆ ಈ ರೀತಿ ಹೋಗ್ತಿದ್ರು ಜನರು. ಮುಖದ ಮೇಲೆ ಬಟ್ಟೆವನ್ನು ಹಾಕೊಂಡು ಹೋಗ್ತಿದ್ರು. ನಾವು ನೂಗೆ ಯಾವತ್ತು ನೋಡಬಾರ್ದು, ಅವ್ರದ್ದು ಹೇಳಾಕುಂತಿರುವ ಧ್ವನಿಗಳು ನಮ್ಮ ಕಿವಿ ಒಳಗೆ ಬರಬಾರ್ದು, ಅವ್ರ ಮಾತುಗಳು ನಮ್ಮ ಕಿವಿನಲ್ಲಿ ಬೀಳಬಾರ್ದು. ಆ ರೀತಿ ಜನರು ಕಿವಿನಲ್ಲಿ ಏನು ಇದು ಬಟ್ಟವನ್ನು ಇಟ್ಕೊಂಡು ಹೋಗ್ತಿದ್ರಂತೆ ಜನರು. ಆ ರೀತಿ ಪ್ರಯತ್ನ ಮಾಡ್ತಿದ್ರು. ಅಲ್ಲಾಹು ಅಕ್ಬರ್. ಹಜರತ್ ನೂಹ್ ಅಲೈಹಿಸ್ಸಲಾಂ ಅವರು ಹಗಲು ರಾತ್ರಿ ತರಹ ತರಹದ ದಾರಿಗಳನ್ನು ನೋಡಿ ಜನರಿಗೆ ಒಳ್ಳೆ ದಾರಿಯಲ್ಲಿ ಕರೆಯೋದು ಪ್ರಯತ್ನ ಮಾಡ್ತಿದ್ರು. ಆದರೆ ಜನರು ಬರೀ ಒಂದೇ ಮಾತು ಹೇಳ್ತಿದ್ರು, ನೂಹ್ ಅಲೈಹಿಸ್ಸಲಾಂ ಯಾನೇ ನೂಹ್ ಹುಚ್ಚ ಆಗಿದ್ದಾನೆ, ನೂಹ್ ನೋಡಿದ್ರೆ ಯಾವ ರೀತಿ ಕೆಟ್ಟವಾದ ಮಾತಾಡಕೊಂತಿದ್ದಾನೆ, ಯಾವ ರೀತಿ ತರಹ ತರಹದ ಮಾತಾಡಕೊಂತಿದ್ದಾನೆ. ಜನರು ಕಾಡಿಸ್ತಿದ್ರು, ನಗತಿದ್ರು. ದೊಡ್ಡ ದೊಡ್ಡ ಹಿರಿಯರು ಜನರು ನೂಹ್ ಅಲೈಹಿಸ್ಸಲಾಂ ಮೇಲೆ. ಹಜರತ್ ನೂಹ್ ಅಲೈಹಿಸ್ಸಲಾಂ ಅವರು ಬಹಳ ತಾಳ್ಮೆ ಮಾಡಿದ್ರು, ಬಹಳಷ್ಟು ತಾಳ್ಮೆ ಮಾಡಿದ್ರು. ಎಷ್ಟೋ ಜನರು ಧಮಕಿ ಕೊಡ್ತಿದ್ರು, ನಾವು ಸಂಘಸಾರ ಅಂದ್ರೆ ಕಲ್ಲು ತಗೊಂಡು ಹೊಡಿತೀವಿ ಅಂತ ಜನರು ಹೇಳ್ತಿದ್ರು ಸಂಘಸಾರ. ಆದ್ರೆ ನೂಹ್ ಅಲೈಹಿಸ್ಸಲಾಂ ಏನ್ ಹೇಳ್ತಿದ್ರು? ಅಲ್ಲಾಹನ ಸಂದೇಶ ಇದೆ, ಅಲ್ಲಾಹನ ಕಡೆ ಬಾರಿ, ನಾನು ಅಲ್ಲಾಹನಿಂದ ಬಂದಿದ್ದೇನೆ, ನೀವು ಅಲ್ಲಾಹನ ಹೇಳಿರೋ ಮಾತಿನ ಮೇಲೆ ಪಾಲನೆಯನ್ನು ಮಾಡ್ರಿ. ಹಜರತ್ ನೂಹ್ ಅಲೈಹಿಸ್ಸಲಾಂ ಅವರು ಜನರಿಗೆ ಹೆದರಿಸಿದ್ರು, ನೀವು ಅಲ್ಲಾಹನ ಬಾರ್ಗಳಲ್ಲಿ ತೋಬಾವನ್ನು ಮಾಡ್ರಿ. ಆದ್ರೆ ಜನರು ಏನ್ ಹೇಳ್ತಿದ್ರು? ನೀವು ಹೇಳಕ್ಕಂತಿರೋ ಮಾತು ನಾವು ಯಾವತ್ತೂ ನಂಬೋದಿಲ್ಲ, ನಿಮ್ಮ ಮಾತಿನ ಮೇಲೆ ನಾವು ನಂಬೋದಿಲ್ಲ, ನಾವು ಪಾಲನೆ ಮಾಡುವುದಿಲ್ಲ. ಏಕೆಂದ್ರೆ ಅವರು ಇಸ್ಲಾಂ ಧರ್ಮನ ಕಬೂಲ್ ಮಾಡಲ್ಲ ಅವ್ರ ಕಾರಣ ಏಕೆಂದ್ರೆ ಆ ಜನರು ಹೇಳ್ತಿದ್ರು ಏನಂತ, ನಬಿ ಪ್ರವಾದಿ ಆಗಿ ಬಂದಿದ್ರೆ ಫರಿಷ್ಠಗಳಾಗಿ ಬರ್ಬೇಕಾಗಿತ್ತು, ನಾವು ಮನುಷ್ಯನ ಒಳಗೆ ಈ ರೀತಿ ಯಾರು ಪ್ರವಾದಿಯಾಗಿ ಬರುವುದಿಲ್ಲ, ನೀವು ನೋಡಿದ್ರೆ ನಾನು ಅಲ್ಲಾಹನ ಪ್ರವಾದಿ ಅಂತ ಹೇಳಾಕೊಂತಿದ್ದೀರಿ, ನೀವು ಪ್ರವಾದಿ ಫರಿಷ್ಠನಲ್ಲಿ ಆಗಿ ಬರಬೇಕಾಗಿತ್ತು. ಮಾನವೀಯತೆ ನಿನ್ ಮನುಷ್ಯನ ರೂಪದಲ್ಲಿ ಯಾರಾದ್ರೂ ನಬಿಯಾಗಿ ಬರ್ತಾರ? ಆ ದಡ್ಡರು ಜನರು ಹೇಳ್ತಿದ್ರು, ಅವಾಗಿನ ಜನರು ಹೇಳ್ತಿದ್ರು ಮಾತು, ದೊಡ್ಡ ದೊಡ್ಡ ಹಿರಿಯರು ಜನರು ನೂಹ್ ಅಲೈಹಿಸ್ಸಲಾಂಗೆ ಹೇಳ್ತಿದ್ರು. ಇವರಿಗೆ ಇದನ್ನೇ ಗೊತ್ತಿಲ್ಲ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರವಾದಿಗಳಿಗೆ ಎರಡು ತರಹದ ಶಕ್ತಿಯನ್ನು ಕೊಟ್ಟು ಕಳಿಸ್ತಿದ್ದಾನೆ. ಒಂದು ದೇಹದ ಶಕ್ತಿ ಇದೆ, ಇನ್ನೊಂದು ಬೆಳಕಿನ ಶಕ್ತಿ ಇದೆ. ನೂರ್ ಅಂತ ಹೇಳುತ್ತಾರೆ. ಆ ನೂರು ವಿಚಿತ್ರವಾದ ನೂರು ಅಲ್ಲಾಹನ ಪ್ರವಾದಿಗಳ ಒಳಗೆ ಇರುತ್ತದಂತೆ. ಅಂತ ಶಕ್ತಿ ತನ್ನ ಪ್ರವಾದಿ ಒಳಗೆ ಕೊಟ್ಟು ಕಳಿಸ್ತಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಬಹಳಷ್ಟು ಮಾತಾಡಿದ್ರು ಜನರು. ಇದು ಮೊದಲೇ ಪಾಯಿಂಟ್ ಇಟ್ಟಿದ್ರು, ದೀನಿನಲ್ಲಿ ಬರ್ಲಾರೋ ಕಾರಣ. ಎರಡನೇ ಪಾಯಿಂಟ್ ಯಾವುದು? ಅವ್ರು ಬಾರಗನಲ್ಲಿ ಅವ್ರು ಎಷ್ಟು ದೀನ ತಬ್ಲೀಗ್ ಮಾಡಿದ್ರು, ಅವ್ರ ತಳಗಡೆ ಎಷ್ಟು ಜನರು ನಂಬಿದ್ರು, ಅಲ್ಲಾಹನ ಮೇಲೆ ನಂಬಿ ಅವ್ರ ಮಾತಿನ ಮೇಲೆ ನಂಬಿ ಏನು ಒಳ್ಳೆ ದಾರಿಯಲ್ಲಿ ಬಂದಿದ್ರು, ಆ ಜನರ ಬಗ್ಗೆ ಹೇಳ್ತಿದ್ರು. ಐ ನೂಹ್, ನಿಮ್ಮ ತಳಗಳಿರುವ ಜನರು, ನಿಮ್ಮ ಮೇಲೆ ಮಾತಿನ ಮೇಲೆ ನಂಬಿರುವ ಜನರು ಎಲ್ಲರೂ ಬಡವರು ಇದ್ದಾರೆ. ಅವರು ಕ್ವಾಲಿಟಿ ನಮ್ಮ ಕ್ವಾಲಿಟಿ ಒಳಗೆ ಬಹಳ ವ್ಯತ್ಯಾಸ ಇದೆ. ನಾವು ಶ್ರೀಮಂತರು, ಅವರು ಬಡವರು ಜನರು, ಅವ್ರಿಗೆ ಬರೇ ಯೋಚನೆ ಮಾಡೋದಕ್ಕೆ ಬುದ್ಧಿ ಇಲ್ಲ ಅಂತ ಜನರು ನಿಮ್ಮ ತಳಗಿದ್ದಾರೆ, ನಾವು ಹೇಗೆ ನಂಬಬೇಕು, ಅವ್ರಿಗೆ ಸರಿಯಾಗಿ ಯೋಚನೆ ಮಾಡೋದು ಶಕ್ತಿನೇ ಇಲ್ಲ ಅಂತೂ ಜನರು ನಗತಿದ್ರು, ಈ ರೀತಿ ಮಾತಾಡ್ತಿದ್ರು. ಆದರೆ ನೂಹ್ ಅಲೈಹಿಸ್ಸಲಾಮರು ತಾಳ್ಮೆ ಮಾಡಿದ್ರು, ತಾಳ್ಮೆ ಮಾಡಿದ್ರು. ಇವತ್ತು ಪ್ರೀತಿಯ ಸಹೋದರರೇ, ನಾನು ಎಲ್ಲ ಜನರು ಒಂದು ಮಾತು ಹೇಳಕ್ ಕುಂತಿದ್ದೇನೆ, ನೀವು ದೀನ ತಬ್ಲೀಗ್ ಮಾಡ್ತೀರಾ, ಜನರಿಗೆ ಒಳ್ಳೆ ದಾರಿಯಲ್ಲಿ ಕರೀತೀರಾ, ಆದರೆ ಜನರು ನಿಮಗೆ ಸ್ವಲ್ಪ ಏನಾದರೂ ಕೆಟ್ಟವಾದ ಮಾತುಗಳನ್ನು ಹೇಳ್ತಾರ, ಕಾಡಿಸ್ತಾರ, ನಗ್ತಾರ ನಿಮ್ಮ ಮೇಲೆ, ನಿಮ್ಗೆ ಏನಾದರೂ ಕೆಟ್ಟ ಮಾತು ಹೇಳಿ ನಿಮ್ಮ ಮನಸ್ಸಿಗೆ ನೋವು ಮಾಡಿಸೋ ಪ್ರಯತ್ನ ಮಾಡ್ತಿರ್ತಾರ. ನಾವು ಯಾವತ್ತೂ ಬೇಜಾರವನ್ನು ಮಾಡ್ಕೋಬಾರ್ದು. ಈ ಜನರು ಈ ಹುಟ್ಟಿದ ಜನರಲ್ಲ, ಪ್ರಪಂಚ ಎಷ್ಟು ವರ್ಷದಿಂದ ಸೃಷ್ಟಿಯಾಗಿದೆ ಅಲ್ಲಿಂದ ತಗೋದು ಈ ಪ್ರಪಂಚವನ್ನು ಸರ್ವನಾಶ ಆಗತ್ತಾರೆ. ಈ ರೀತಿ ಜನರು ಹುಟ್ಟಿ ಬಂದೇ ಬರ್ತಿರ್ತಾರ. ಆದರೆ ನಮ್ಮ ವಿಚಾರಣೆ, ನಮ್ಮ ಭಾವನೆ, ನಮ್ಮ ನಿಯತ್ತು, ನಮ್ಮ ಕೆಲಸ ಏನಿರಬೇಕು, ಅಲ್ಲಾಹ್ ರಬ್ಬುಲ್ ಇಜ್ಜತ್ನಿಂದ ಬಂದಿರೋ ಪ್ರವಾದಿಗಳು ಏನಿದ್ದಾರೆ ನಮಗೆ ಒಂದು ಒಳ್ಳೆ ದಾರಿಯನ್ನು ತೋರಿಸಿದ್ದಾರೆ. ನಮ್ಮ ಸಹಾಬಕರ ಪ್ರೀತಿ, ಅಲ್ಲಾಹನ ಸಂತರನ ಪ್ರೀತಿ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸುನ್ನತಿ ಏನಿದೆ ಅದೇ ಪ್ರಕಾರ ನಾವು ಜನರಿಗೆ ಒಳ್ಳೆಯವಾದ ಸಂದೇಶ ಕೂಡ ನಾವು ಪ್ರಯತ್ನ ಮಾಡಬೇಕು. ನೀವು ಇಲ್ಲಿ ತಾಳ್ಮೆ ಮಾಡಿದರೆ ಇನ್ಶಾಲ್ಲಾ ತಬಾರಕ ವ ತಆಲಾ ಈ ಭೂಲೋಕನಲ್ಲಿ ನೀವು ಯಶಸ್ವಿ ಆಗ್ತೀರಾ, ಪರಲೋಕನಲ್ಲಿ ನೀವು ಯಶಸ್ವಿ ಆಗ್ತೀರಾ. ಹಜರತ್ ನೂಹ್ ಅಲೈಹಿಸ್ಸಲಾಂ ಈ ರೀತಿ ಜನರನ್ನು ಹೇಳ್ತಿದ್ರು. ಬಹಳಷ್ಟು ಪ್ರೀತಿಯ ಸಹೋದರರೇ, ಬಹಳಷ್ಟು ಜನರು ನೋವು ಕೊಡ್ತಿದ್ರು, ಎಷ್ಟೋ ಸಾರಿ ಅವರಿಗೆ ಒಳ್ಳೆ ದಾರಿಲಿ ಕರಿತಿದ್ರು, ಆದರೆ ಜನರು ಬರ್ತಿದ್ದಿಲ್ಲ. ಬರೀ ಹೊಳ್ಳಿ ಹೊಳ್ಳಿ ಮಾತಾಡ್ತಿದ್ರು, ಕಾಡಿಸ್ತಿದ್ರು, ಅವರಿಗೆ ನೋವು ಕೊಡೋದು ಪ್ರಯತ್ನ ಮಾಡ್ತಿದ್ರು. ಹಜರತ್ ನೂಹ್ ಅಲೈಹಿಸ್ಸಲಾಮರು ಜನರಿಗೆ ಹೇಳ್ತಿದ್ರು, ಒಳ್ಳೆ ದಾರಿ ಕಡೆ ಬಾರಿ, ಒಳ್ಳೆ ದಾರಿ ಕಡೆ ಬಾರಿ, ಅಲ್ಲಾಹನ ಬಾರ್ಗನ ತೋಪವನ್ನು ಮಾಡ್ರಿ. ಜನರು ಕೇಳ್ತಿದ್ದಿಲ್ಲ. ಆದರೆ ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತಿನಿಂದ ಏನು ಆ ಜನರ ಮೇಲೆ ಸ್ವಲ್ಪ ಶಿಕ್ಷೆಯನ್ನು ಬಂತು. ಎಂಥದ್ದು ಶಿಕ್ಷೆಯನ್ನು ಬಂತು? ಆ ಜನರ ಮೇಲೆ ಮಳಿ ಬಾರಿಷ್ ಅಂತಾರಲ್ಲ, ಮಳಿವನ್ನು ಬರೋದು ಬಂದಾಯಿತು. ಆ ಜನರಲ್ಲಿ ಇರುವ ಎಲ್ಲ ಹೆಣ್ಣು ಮಕ್ಕಳು ಗರ್ಭವತಿ ಆಗೋದು ಬಂದಾತು. ಯಾರು ಮಕ್ಕಳಿಗೆ ಜನ್ಮ ಕೊಡ್ತಿದ್ದಿಲ್ಲ. ಇಂಥದ್ದು ಶಿಕ್ಷೆ ಅವ್ರ ಮೇಲೆ ಸ್ಟಾರ್ಟ್ ಆಯಿತು. ಹಜರತ್ ನೂಹ್ ಅಲೈಹಿಸ್ಸಲಾಂ ಉಮ್ಮತ್ತಿನ ಜನರ ಮೇಲೆ ಯಾರು ಈಮಾನ್ ತಂದಿಲ್ಲ, ಯಾರು ಅವ್ರ ಮಾತಿನ ಮೇಲೆ ಪಾಲನೆ ಮಾಡಿಲ್ಲ, ಆ ಜನರ ಮೇಲೆ ಈ ರೀತಿ ಶಿಕ್ಷೆಯನ್ನು ಬಂತು. ಆ ಎಲ್ಲರೂ ಜನರು ಬಂದು ಹೇಳ್ತಿದ್ರು, ಮಳಿ ಇಲ್ಲ, ಏನಿಲ್ಲ, ನಮ್ಮ ಒಳಗೆ ಇರುವ ಮನೆ ಒಳಗಿರುವ ಹೆಣ್ಣುಮಕ್ಕಳು ಗರ್ಭವತಿ ಆಗುಂತಿಲ್ಲ. ಹಜರತ್ ನೂಹ್ ಅಲೈಹಿಸ್ಸಲಾಂ ಏನು ಹೇಳಿದ್ರು? ಅಲ್ಲಾಹನ ಬಾರ್ಗನಲ್ಲಿ ತೋಬವನ್ನು ಮಾಡ್ರಿ, ಇಸ್ತಗಫಾರವನ್ನು ಮಾಡ್ರಿ, ಕ್ಷಮೆಯನ್ನು ಪಡ್ಕೋರಿ ಅಲ್ಲಾಹನ ಬಾರ್ಗನಲ್ಲಿ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಮ ಎಲ್ಲ ಪಾಪವನ್ನು ಕ್ಷಮೆ ಮಾಡುವ ಇದ್ದಾನೆ. ಬರೀ ಒಂದು ಸಾರಿ ಅಲ್ಲ ನಮ್ಮಿಂದ ತಪ್ಪಾಯಿತು, ಕ್ಷಮೆ ಮಾಡು ಅಲ್ಲ. ಪ್ರೀತಿಯ ಸಹೋದರೇ, ರಿವಾಯತ್ನಲ್ಲಿ ಬಂದಿದೆ, ಹಜರತ್ ಹಸನ್ ಅವ್ರ ಕಡೆ ಸ್ವಲ್ಪ ಜನರು ಬಂದು ತನ್ನ ತನ್ನ ಕಷ್ಟಗಳನ್ನು ಹೇಳ್ತಿದ್ರು. ಒಬ್ಬ ವ್ಯಕ್ತಿ ಬಂದ, ಏನು ಹೇಳಿದ? ಹಜರತ್, ನಮ್ಮ ಮನೆಯೊಳಗೆ ಬರ್ಕತ್ತಿಲ್ಲ, ಬರ್ಕತ್ ಮಾಡೋದಕ್ಕೆ ನಾನು ಏನು ಮಾಡಬೇಕು, ಏನಾದರೆ ಒಂದು ಒಳ್ಳೆವಾದ ಮಾತನ್ನು ಹೇಳ್ರಿ, ನೀವು ಅಲ್ಲಾನ ಕಡೆ ದುವಾ ಮಾಡ್ರಿ ಅಂತ ಹೇಳಿದ್ರು. ಹಜರತ್ ಹಸನ್ ಅವರು ಏನು ಹೇಳಿದ್ರು? ಅಲ್ಲಾನ ಕಡೆ ತೋಬವನ್ನು ಮಾಡು, ಏನು ತೋಬವನ್ನು ಮಾಡು ಅಲ್ಲಾನ ಬಾರ್ಗನಲ್ಲಿ. ಇನ್ನೊಬ್ಬ ವ್ಯಕ್ತಿ ಬಂದ, ಹಜರತ್ ನಮ್ಮ ಹೊಲದಲ್ಲಿ ಮಳಿ ಇಲ್ಲ, ಏನಿಲ್ಲ, ಭಾಳ ಒಂದು ಕಷ್ಟಗಳು ಏನಾದರೂ ದುವಾವನ್ನು ಮಾಡ್ರಿ, ಅಲ್ಲಾನ ಕಡೆ ದುವಾವನ್ನು ಮಾಡ್ರಿ, ಏನಾದರೆ ಒಳ್ಳೆಯ ದಾರಿವನ್ನು ನಮಗೆ ತೋರಿಸ್ರಿ. ಹಜರತ್ ಹಸನ್ ಅವ್ರು ಏನು ಹೇಳಿದ್ರು? ಅಲ್ಲಾಹನ ಕಡೆ ತೋಬವನ್ನು ಮಾಡು, ಇಸ್ತಗ್ಫಾರವನ್ನು ಮಾಡು. ಬರ್ತಾ ಬರ್ತಾ ಅದೇ ಜನರು ಒಬ್ಬೊಬ್ಬರು ತನ್ನ ಕಷ್ಟಗಳನ್ನು ಹೇಳಿದ್ರು. ಎಲ್ಲ ಜನರಿಗೆ ಬರೀ ಒಂದೇ ಉತ್ತರ ಕೊಟ್ರು. ಏನು ಕೊಟ್ರು? ಅಲ್ಲಾಹನ ಬಾರ್ಗನಲ್ಲಿ ತೋಬ ಮಾಡ್ರಿ, ಅಲ್ಲಾಹನ ಬಾರ್ಗನಲ್ಲಿ ಇಸ್ತಗಫಾರವನ್ನು ಮಾಡ್ರಿ.
ಒಬ್ಬರು ಬಂದು ಕೇಳಿದರು, ಅಯ್ಯ ಹಜರತ್ ಹಸನ್, ನೀವು ನಿಮ್ಮ ಬಾರ್ಗನಲ್ಲಿ ಎಷ್ಟೋ ಜನರು ಬಂದರು, ಎಲ್ಲರೂ ಬೇರೆ ಬೇರೆ ಕಾರಣಗಳು ಕಷ್ಟಗಳನ್ನು ತಗೊಂಡು ಬಂದರು, ನೀವು ಎಲ್ಲ ಜನರಿಗೆ ಒಂದೇ ಉತ್ತರ ಕೊಟ್ಟಿದ್ದೀರಾ? ಎಲ್ಲ ಜನರಿಗೆ ಬರೀ ಒಂದೇ ಉತ್ತರವನ್ನು ಕೊಟ್ಟಿದ್ದೀರಾ? ಈ ಉತ್ತರವನ್ನು ಕೊಡೋದು ಕಾರಣ ಯಾಕೆ? ಹಜರತ್ ಹಸನ್ ಅವರು ಹೇಳಿದರು, ಏಕೆಂದರೆ ಹಜರತ್ ನೂಹ್ ಅಲೈಹಿಸ್ಸಲಾಂ ಅವರು ಹೇಳಿದ್ದಾರೆ, ತನ್ನ ಉಮ್ಮತ್ತ ಜನರಿಗೆ ಹೇಳಿದರು, ನೀವು ಯಾವುದೇ ತರಹದ ಪಾಪವನ್ನು ಮಾಡ್ರಿ, ನಿಮ್ಮ ಪಾಪಗಳಿಗೆ ಕ್ಷಮೆಯನ್ನು ಆಗಬೇಕಂದ್ರೆ, ನಿಮ್ಮ ಜೀವನ ಒಳಗೆ ಸುಖವನ್ನು ಬರಬೇಕಂದ್ರೆ ಅಲ್ಲಾಹನ ಬಾರ್ಗಳಲ್ಲಿ ತೋಬಾವನ್ನು ಮಾಡ್ರಿ, ಇಸ್ತಗ್ಫಾರವನ್ನು ಮಾಡ್ರಿ. ನನ್ನ ನೂಹ್ ಅಲೈಹಿಸ್ಸಲಾಂ ಅವರು ಜನರಿಗೆ ಹೇಳ್ತಿದ್ರು, ಇವತ್ತು ನಾನೇ ನನ್ನ ಕಡೆ ಬಂದಿರುವ ಜನರಿಗೆ ನಾನು ಇದನ್ನೇ ಸಂದೇಶ ಕೊಡಾಕ್ ಕುಂತಿದ್ದೀನಿ, ಅಲ್ಲಾಹನ ಬಾರ್ಗನಲ್ಲಿ ಒಳ್ಳೆ ಮನಸ್ಸಿನಿಂದ ಒಂದು ಪಕ್ಕ ನಿಯತಿನಿಂದ ತೋಬಾವನ್ನು ಮಾಡಿ, ನಿಮ್ಮ ಕಷ್ಟಗಳು, ನಿಮ್ಮ ದುಃಖಗಳು, ನಿಮ್ಮ ಎಲ್ಲ ತರಹದ ನೋವುಗಳು ದೂರವನ್ನು ಆಗುತ್ತಿದೆ. ಪ್ರೀತಿಯ ಸಹೋದರರೇ, ಹಜರತ್ ನೂಹ್ ಅಲೈಹಿಸ್ಸಲಾಮರು ಅಲ್ಲಾಹನ ಕಡೆ ದುವಾ ಮಾಡಕ್ ಕುಂತಿದ್ರು. ಇಷ್ಟೇ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ಮಗನಿಗೆ ಕರ್ಕೊಂಡು ಬರಾಕ್ ಕುಂತಿದ್ದ. ಬರ್ತಾ ಬರ್ತಾ ಹಜರತ್ ನೂಹ್ ಅಲೈಹಿಸ್ಸಲಾಂಗೆ ನೋಡಿದ್ದ. ನೋಡಿ ಆ ಚಿಕ್ಕ ಮಗುಗೆ ಹೇಳಕ್ ಕುಂತಿದ್ದಾನೆ, ಏನಂತ? ಆ ನೂಹ್ ನಿನ್ಗೆ ಗೊತ್ತಿದೆ, ಆ ನೂಹ್ ಕಡೆ ಹೋಗಕ್ ಹೋಗಬೇಡ, ಏಕೆಂದ್ರೆ ಯಾರು ಜನರು ನೂಹ್ ಮಾತನ್ನು ಕೇಳ್ತಾರ, ಬರೀ ಅವ್ರ ಮಾತು ಕಡೆ ಹೋಗುತ್ತಾರೆ ಎಲ್ಲರೂ ಜನರು, ನೀನು ಅವ್ರ ಮಾತು ಕೇಳಕ್ ಹೋಗಬೇಡ, ಬರೀ ಕೆಟ್ಟವಾದ ಮಾತುಗಳು ಹೇಳ್ತಾರ, ಹುಚ್ಚ ರೀತಿ ಮಾಡ್ತಾರ, ಮಾತಾಡೋದು ಈ ರೀತಿ ಮಾತಾಡ್ತಾರ ಅವರು, ಅವ್ರ ಕಡೆ ಹೋಗಬೇಡ ಅಂತೂ ಆ ಪುರುಷ ಏನಿದ್ದಾನೆ ತನ್ನ ಮಗನಿಗೆ ಹೇಳಕ್ ಕುಂತಿದ್ದಾನೆ. ಆ ತಂದೆ ಹಿಡಿದಿದ್ದು ಕಟ್ಗೆ ತಗೊಂಡು ಆ ಹುಡುಗ ಹಜರತ್ ನೂಹ್ ಅಲೈಹಿಸ್ಸಲಾಂ ಕಡೆ ಬಂದ. ಬಂದಿದ್ದ ನಂತರ ಹಜರತ್ ನೂಹ್ ಅಲೈಹಿಸ್ಸಲಾಂನ ತಲೆ ಮೇಲೆ ಹೊಡಿದ. ಪ್ರೀತಿಯ ಸಹೋದರರೇ, ಹಜರತ್ ನೂಹ್ ಅಲೈಹಿಸ್ಸಲಾಂನ ತಲೆಯಿಂದ ರಕ್ತವನ್ನು ಬರಾಕುಂತಿದೆ. ಈ ರೀತಿ ಕೈವನ್ನು ತಲೆ ಮೇಲೆ ಇಟ್ಕೊಂಡು ಹಜರತ್ ನೂಹ್ ಅಲೈಹಿಸ್ಸಲಾಮರು ಅಲ್ಲಾಹನ ಕಡೆ ದುವಾವನ್ನು ಮಾಡಾಕುಂತಿದ್ರು. ಅಯ್ಯ ಅಲ್ಲಾ, ನೀನ್ ನೋಡಾಕುಂತಿದ್ಯಾ ಯಾ ಅಲ್ಲಾ, ಯಾ ಅಲ್ಲಾ, ನಾನು ಹಗಲು ರಾತ್ರಿ ಜನರಿಗೆ ಒಳ್ಳೆ ದಾರಿಯಲ್ಲಿ ಕರೆಯಾಕುಂತಿದ್ದೀನಿ ಯಾ ಅಲ್ಲಾ, ಆದರೆ ಜನರು ನನ್ನ ಮಾತುಗಳನ್ನು ಕೇಳಾಕುಂತಿಲ್ಲ ಯಾ ಅಲ್ಲಾ, ಆದರೆ ಜನರು ಒಳ್ಳೆ ದಾರಿಯಲ್ಲಿ ಬರಾಕುಂತಿಲ್ಲ ಯಾ ಅಲ್ಲಾ, ಯಾ ಅಲ್ಲಾ, ನೀ ಎಲ್ಲ ಜನರಿಗೆ ನೀನು ನೋಡಾಕುಂತಿದ್ದೀಯ ಅಲ್ಲ, ಯಾ ಅಲ್ಲಾ, ಈ ಜನರು ಯಾವ ರೀತಿ ನನಗೆ ಶಿಕ್ಷೆ ಕೊಡಾಕುಂತಿದ್ದಾರೆ ಅನ್ನೋದು ನೀ ಎಲ್ಲ ನೋಡಾಕುಂತಿದ್ದೀಯ ಅಲ್ಲ, ಯಾ ಅಲ್ಲಾ, ನಾನು ಏನು ಮಾಡಬೇಕು? ಪ್ರೀತಿಯ ಸಹೋದರರೇ, ಇಷ್ಟು ಹೇಳಿದ ನಂತರ ಆಕಾಶನಿಂದ ಸಂದೇಶವನ್ನು ಬಂತು, ಐ ನೂಹ್, ಎಷ್ಟು ಜನರು ನಿನ್ನ ಕಡೆ ಮುಸಲ್ಮಾನ ಆಗಿದ್ದಾರೆ ಅಷ್ಟೇ ಜನರು ಮುಸಲ್ಮಾನ್ ಇರುತ್ತಾರೆ, ಇದಕ್ಕಿಂತ ಉಳಿದಿರುವ ಜನರು ಅವರು ಯಾವತ್ತು ಕಾರಣಕ್ಕೆ ಮುಸಲ್ಮಾನ್ ದೀನ ತಬ್ಲಿಗ್ ಮಾಡಿದರೆ ಅವರು ಒಳ್ಳೆ ದಾರಿಯಲ್ಲಿ ಬರುವುದಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತಿನಿಂದ ಸಂದೇಶವನ್ನು ಬಂತು. ಈಗ ಅವ್ರ ಕಡೆ 950 ವರ್ಷ ದೀನ ತಬ್ಲಿಗ್ ಮಾಡಿದ ನಂತರ ಎಷ್ಟು ಜನರು ಒಳ್ಳೆ ದಾರಿ ಕಡೆ ಬಂದರು? ಎಷ್ಟು ಜನರು ಬಂದರು? ಬರೀ 80 ಜನರು ಬಂದರು. ಎಷ್ಟು? 80 ಜನರು. ದೀನಿನ ತಬ್ಲಿಗ್ ಮಾಡಿದ್ದು ಎಷ್ಟು ವರ್ಷ? 950 ವರ್ಷ. ಪ್ರೀತಿಯ ಸಹೋದರರೇ, 950 ವರ್ಷ ಹೇಗೆ ತಾಳ್ಮೆ ಮಾಡಿರಬಹುದು ಅವರು? ಬರೀ ದೀನ್, ಜನರಿಗೆ ಕೆಟ್ಟ ದಾರಿ ನೋಡಿದರೆ ಬರೀ ಒಳ್ಳೆ ದಾರಿಯಲ್ಲಿ ಕರಿಬೇಕು. ಇದು ಪ್ರವಾದಿಗಳದ್ದು ಕೆಲಸ. ಇದು ಈ ರೀತಿ ಅಲ್ಲ, ಶುಕ್ರವಾರ ಬಯಾನ ಮಾಡಿ ಅಂಥದ್ದು ಬಯಾನ ಮಾಡಿ ಹೋಗಿ ರೂಮ್ನಲ್ಲಿ ಮಲಗೋದು ಈ ರೀತಿ ಅಲ್ಲ, ಇದ್ದಿದ್ದಿಲ್ಲ. ಹಗಲು ರಾತ್ರಿ ಬರೀ ಚಿಂತೆ. ಜನರು ನೋಡಿದ್ರೆ ಎಷ್ಟು ಕೆಟ್ಟ ಹರಾಮಿನ ದಾರಿ ಒಳಗಿದಾರ, ದೊಡ್ಡ ಪಾಪ ದಾರಿಯಲ್ಲಿದ್ದಾರ, ಅವ್ರಿಗೆ ನಾನು ಹೇಗಾರ ಮಾಡಿ ಒಳ್ಳೆ ದಾರಿಯಲ್ಲಿ ಕರಿಬೇಕು, ಹಗಲು ರಾತ್ರಿ ಚಿಂತೆ ಮಾಡ್ತಿದ್ರು. 950 ವರ್ಷ ರೀ, 950 ವರ್ಷ ದೀನ ತಬ್ಲೀಗ್ ಮಾಡಿದ್ರು. ಬರೀ ಎಷ್ಟು ಜನರು ಮುಸಲ್ಮಾನಾದರು, ಎಷ್ಟು ಜನರು ಒಳ್ಳೆ ದಾರಿಯಲ್ಲಿ ಬಂದರು? ಬರೀ 80 ಜನರು ಬಂದರು. ಅಲ್ಲಾಹನ ಸಂದೇಶ ಬಂದಿದ್ದ ನಂತರ ಅಲ್ಲಾಹನ ಕಡೆ ದುವಾ ಮಾಡಿದ್ರು, ಯಾ ಅಲ್ಲಾ, ಮತ್ತು ಇವರು ಒಳ್ಳೆ ದಾರಿಗೆ ಬರಂಗಿಲ್ಲ ಅಂದ್ರೆ, ಇವರು ಬರುವ ಪೀಡೆಗಳು ಬರೀ ಇದೇ ದಾರಿಯಲ್ಲಿ ಹೋಗ್ತಾರಂದ್ರೆ ಮತ್ತು ಜೀವಿತ ಇದ್ದು ಉಪಯೋಗ ಏನು ಯಾ ಅಲ್ಲಾ, ಅವ್ರ ಮೇಲೆ ಶಿಕ್ಷೆಯನ್ನು ಕಳಿಸು ಯಾ ಅಲ್ಲಾ, ಮತ್ತು ಅವರು ಜೀವಿತ ಪ್ರಪಂಚದಲ್ಲಿ ಇದ್ದನೇ ಏನು ಉಪಯೋಗ, ಇದು ಬಿಟ್ಟು ಮತ್ತೆ ಹೋಗಲೇ ಹೋಗ್ಬೇಕು ಅವರು ಪ್ರಪಂಚವನ್ನು ಬಿಟ್ಟು. ಪ್ರೀತಿಯ ಸಹೋದರಿ ದುವಾ ಮಾಡಿದ ನಂತರ ಅಲ್ಲಾಹನ ಬಾರಿನ ಸಂದೇಶವನ್ನು ಬಂತು ಅಲ್ಲಾಹನಿಂದ, ಐ ನೂಹ್, ಹಡಗವನ್ನು ತಯಾರು ಮಾಡು, ಏಕೆಂದರೆ ಬಿರುಗಾಳಿ ಯಾನಿ ತುಫಾನವನ್ನು ಬರೋದಿದೆ, ಐ ನೂಹ್, ಹಡಗವನ್ನು ತಯಾರಿ ಮಾಡು. ಪ್ರೀತಿಯ ಸಹೋದರರೇ, ಈ ಹುಕ್ಮ ಬಂದಿದ ನಂತರ ಹಜರತ್ ನೂಹ್ ಅಲೈಹಿ ಸಲಾಮರವರು ಹಡಗವನ್ನು ತಯಾರು ಮಾಡೋಕೆ ಶುರು, ಯಾನಿ ಹಡಗವನ್ನು ತಯಾರು ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಏಕೆಂದರೆ ಎಲ್ಲರೂ ಜನರು ಹಜರತ್ ನೂಹ್ ಅಲೈಹಿ ಸಲಾಂ ಕೇಳ್ತಿದ್ರು, ಐ ನೂಹ್, ಏನು ಮಾಡಕ್ ಕುಂತಿದ್ಯಾ? ನಾನು ಹಡಗ ಯಾನಿ ಕಶ್ತಿ ಜಹಾಜ್ ನಾನು ತಯಾರು ಮಾಡಕ್ ಕುಂತಿದ್ದೇನೆ. ಜನರು ನಗತಿದ್ರು, ಇಷ್ಟು ವರ್ಷ ಬರೀ ಏನೇನೋ ಮಾತಾಡ್ತಿದ್ದ ನೂಹ್, ಅಲ್ಲಾಹನ ಕಡೆ ಬಾರಿ ಅಂತ ಇಂತ ನಾನು ಪ್ರವಾದಿ ಅಂತ ಹೇಳ್ತಿದ್ದ, ಇವತ್ತು ನೋಡ್ರಿ ಮತ್ತು ಹಡಗ ಸೃಷ್ಟಿ ಹಡಗವನ್ನು ತಯಾರು ಮಾಡಕ್ ಕುಂತಿದ್ದಾನೆ. ಇದು ಯಾವುದು ಮಾತು ಇದು? ಏಕೆಂದ್ರೆ ಹಜರತ್ ನೂಹ್ ಅಲೈಹಿಸ್ಸಲಾಮರು ಯಾವ ಜಗದಲ್ಲಿದ್ರು ದೂರ ದೂರ ತನಕ ನೋಡಿದ್ರೆ ಸಮುದ್ರ ಏನು ಇದ್ದಿದ್ದಿಲ್ಲ, ಸಮುದ್ರವನ್ನು ಕಂಡು ಬರ್ತಿದ್ದಿಲ್ಲ. ಅಂಥದ್ದು ಜಗದಲ್ಲಿ ಹಜರತ್ ನೂಹ್ ಅಲೈಹಿಸ್ಸಲಾಮರು ಅವ್ರ ಉಮ್ಮತ್ತಿನ ಜನರವನ್ನಿದ್ರು. ಅಯ್ಯ ನೂಹ್, ಆ ಕಷ್ಟಿ ಆ ಹಡಗ ತಗೊಂಡು ಇಷ್ಟು ದೊಡ್ಡ ಹಡಗ ತಗೊಂಡು ಸಮುದ್ರ ತನಕ ಹೇಗೆ ತಗೊಂಡು ಹೋಗ್ತೀಯಾ ನೀನು ಅಂತೂ ಜನರು ನಗತಿದ್ರು ಅಂತೆ. ಈ ರೀತಿ ಜನರು ಅವ್ರಿಗೆ ಹೇಳಿ ಹೇಳಿ ನಗತಿದ್ರು. ಅವರು ಹಜರತ್ ನೂಹ್ ಅಲೈಹಿಸ್ಸಲಾಂ ಏನ್ ಹೇಳ್ತಿದ್ರು? ಹಡಗ ತಯಾರು ಮಾಡೋದು ನನ್ನ ಕೆಲಸ, ಆ ಹಡಗಾಗೆ ದಾರಿ ಕೊಡೋದು ನನ್ನ ಪರಮಾತ್ಮ ಅಲ್ಲಾಹನ ಕೆಲಸ. ಹಜರತ್ ನೂಹ್ ಅಲೈಹಿಸ್ಸಲಾಂ ಉತ್ತರವನ್ನು ನೋಡ್ರಿ, ಅಲ್ಲಾಹನ ಹುಕ್ಮವನ್ನು ಬಂದಿದೆ, ಏನು ತುಫಾನವನ್ನು ಬರೋದಿದೆ, ನಿಮ್ಮ ಮೇಲೆ ಶಿಕ್ಷೆವನ್ನು ಬರೋದಿದೆ. ಜನರು ನಗತಿದ್ರು, ಒಂದು ಮಳಿದು ಹನಿ ನೀರುವನ್ನು ಇಲ್ಲ, ಮಳಿ ಬರ್ತೈತಿ, ಬಿರುಗಾಳಿ ಬರ್ತೈತಿ, ತುಫಾನ್ ಬರ್ತೈತಿ ಅಂತ ಜನರು ನಗತಿದ್ರು. ಏಕೆಂದ್ರೆ ಆ ರೀತಿ ದೂರ ಆಗ್ತಿತ್ತು ದೀನನಿಂದ. ಪ್ರೀತಿಯ ಸಹೋದರರೇ, ಹಜರತ್ ನೂಹ್ ಅಲೈಹಿಸ್ಸಲಾಮರು ಹಡಗವನ್ನು ತಯಾರು ಮಾಡಕ್ ಕುಂತಿದ್ರು. ಹಡಗ ತಯಾರು ಮಾಡೋದ್ರಲ್ಲಿ ಎಷ್ಟು ವರ್ಷ ಆಯ್ತು? 2 ವರ್ಷವನ್ನು ತಗೊಂಡ್ರು ಹಡಗ ತಯಾರು ಮಾಡೋದಕ್ಕೆ. ದೊಡ್ಡವಾದ ಹಡಗ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಹುಕ್ಮ ಬಂತು ಏನಂತ, ಜೋಡಿ ಜೋಡಿ ಎಲ್ಲ ಜನರಿಗೆ ಹಡಗನಲ್ಲಿ ನೀವು ಕಳಿಸ್ರಿ ಅಂತೂ. ಎಲ್ಲ ಪ್ರಾಣಿಗಳು, ಎಲ್ಲ ತರಹದ ಎಲ್ಲ ಜೀವಿಗಳು ಅಲ್ಲ ಹಜರತ್ ನೂಹ್ ಅಲೈಹಿಸ್ಸಲಾಮರು ಹಡಗನಲ್ಲಿ ಹತಸಿ ಎಲ್ಲರಿಗೆ ಕುಂದರಿಸಿದ್ರು. ಹುಕ್ಮ ಏನು ಬಂತು? ಅಯ್ ನೂಹ್, ಬಿರುಗಾಳಿವನ್ನು ಬರೋದಿದೆ, ತೂಫಾನವನ್ನು ಬರೋದಿದೆ, ಐ ನೂಹ್, ಎಲ್ಲ ಜನರ ಹುಕ್ಮ್ ಕೊಟ್ಟು ಹಡಗನಲ್ಲಿ ಕುಂದ್ರಸ I ನೂಹ್. ಪ್ರೀತಿಯ ಸಹೋದರರೇ, ಒಂದು ವಾಕ್ಯ ನಾನು ಇಲ್ಲಿ ಒಂದು ಹೇಳ್ತೇನೆ. ಹಡಗವನ್ನು ಅವರು ತಯಾರು ಮಾಡೋದು ಸಂದರ್ಭದಲ್ಲಿ ಒಬ್ಬಕ್ಕೆ ಮುದುಕಿ ಏನೇ ಅವರು ಕೈ ಒಳಗೆ ಕೊಟ್ಟು ಏನೇ ಒಳ್ಳೆ ದಾರಿಯಲ್ಲಿ ಇಸ್ಲಾಂನಲ್ಲಿ ಬಂದಿದ್ಲು. ಅವರು ಮಾತಿನ ಮೇಲೆ ನಂಬಿದ್ಲು ಆ ಮುದುಕಿ. ಅಲ್ಲಾಹನ ಪ್ರಾರ್ಥನೆ ಮಾಡ್ತಿದ್ಲು ನಮಾಜು. ಆ ಮುದುಕಿ ಬರೀ ಹಗಲು ರಾತ್ರಿ ಬಂದು ಕೇಳ್ತಿದ್ಲು, ಅಯ್ಯ ನೂಹ್, ಏನ್ ಮಾಡಕ್ ಕುಂತಿದೀಯಾ? ಹಡಗ ತಯಾರು ಮಾಡಕ್ ಕುಂತಿದ್ದೀನಿ. ಏಕೆ ಮಾಡಕ್ ಕುಂತಿದೀಯಾ? ಬಿರುಗಾಳಿ ಬರೋದಿದೆ, ತೂಫಾನ್ ಬರೋದಿದೆ. ಅಯ್ಯ ನೂಹ್, ಯಾವಾಗ ಬರುತ್ತದೆ? ಹಜರತ್ ನೂಹ್ ಅಲೈಹಿಸ್ಸಲಾಂ ಹೇಳ್ತಿದ್ರು, ಬರುತ್ತದೆ, ಬಂದಿ ನಾನು ನಿನ್ಗೆ ಹೇಳ್ತೀನಿ, ನಾನು ನಿನಗೆ ಹೇಳ್ತೀನಿ ಬಂದಿದ ನಂತರ. ಆ ಮುದುಕಿ ಮತ್ತು ಕಟ್ಗೆ ತಗೊಂಡು ಹೋಗ್ತಿದ್ಲು, ಮತ್ತೆ ಹೋಗಿ ಮತ್ತು ಬರ್ತಿದ್ಲು. ಅಯ್ಯ ನೂಹ್, ತುಫಾನ್ ಯಾವಾಗ ಬರುತ್ತದೆ, ಬಿರುಗಾಳಿ ಯಾವಾಗ ಬರುತ್ತದೆ? ಹಜರತ್ ನೂಹ್ ಅಲೈಹಿಸ್ಸಲಾಂರು ಕೇಳಿ ಕೇಳಿ ಏನಾದ್ರು ನೀ ಹೋಗ್ತೀ ಇಲ್ಲ, ಎಷ್ಟು ದಿನ ಕೇಳಿದು ಬಂದಿನ ನಾನು ಕರ್ಕೊಂಡು ಹೋಗ್ತೀನಿ, ಹೋಗು, ನಿನ್ಗೆ ಹೋಗಿ ನಾನು ನಿನ್ಗೆ ಹೇಳ್ತೀನಿ ಅಂತೂ ಹಜರತ್ ನೂಹ್ ಅಲೈಹಿಸ್ಸಲಾಂರವರು ಸಿಟ್ಟಿನಿಂದ ಒಳ್ಳೆ ಕಳಿಸಿದ್ರು. ಪ್ರೀತಿಯ ಸಹೋದರರೇ, ಆಕಾಶದಿಂದ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಬಂದರು. ಐ ನೂಹ್, ಆ ತಾಯಿ ನಿನ್ಗೆ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತಾಳ, ಈ ರೀತಿ ನೀನು ಮಾತಾಡೋದು ಸರಿ ಇಲ್ಲ. ಐ ನೂಹ್, ಹೋಗಿ ಮೊದಲಿಗೆ ಹೇಳು, ತುಫಾನ್ ಯಾನೇ ಬಿರುಗಾಳಿ ಬಂದಿದ ನಂತರ ಹೇಳ್ತೀನಿಲ್ಲ, ಬಿರುಗಾಳಿ ಬಂದಿದ ನಂತರ ನಾನು ಹೇಳಂಗಿಲ್ಲ, ನಾನೇ ಬಂದೆ ಹೋಗಿ ನೀನು ಕರ್ಕೊಂಡು ಹೋಗ್ತೀನಿ ಅಂತ ನೀ ಹೇಳಿ ಬಾ ಅಂತ ಸಂದೇಶ ಅವರು ಬಂತು ಆಕಾಶನಿಂದ. ಹಜರತ್ ನೂಹ್ ಅಲೈಹಿಸ್ಸಲಾಂ ಬಂದು ಇದೇ ರೀತಿ ಮಾತನ್ನು ಹೇಳಿದ್ರು. ಐ ತಾಯಿ, ಇಷ್ಟು ನಾನು ನಿನ್ಗೆ ಹೇಳ್ತಿದ್ಯಾ, ಬಿರುಗಾಳಿ ಬಂದಿದ್ರೆ ನಾನು ಹೇಳ್ತೀನಿ, ಈಗ ನಾನು ಹೇಳಾಕ ಬಂದಿಲ್ಲ. ಆ ರೀತಿ ಏನಾದರೂ ಬಿರುಗಾಳಿವನ್ನು ತುಫಾನನ್ನು ಬಂದಿದ್ರೆ ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ಐ ತಾಯಿ ಹಜರತ್ ನೂಹ್ ಅಲೈಹಿಸ್ಸಲಾಂ ಹೇಳಿದ್ರು. ಆ ತಾಯಿ ನೋಡಿದ್ರೆ ಇಲ್ಲಿ ನಮಾಜನ್ನು ಮಾಡಕೊಂತಿದ್ದಾಳ. ಪ್ರೀತಿಯ ಸಹೋದರರೇ, ಹಡಗವನ್ನು ತಯಾರಾಯಿತು. ಆಗಿದ ನಂತರ ಆ ಯಾವ ರೀತಿ ಅವರು ಹುಕ್ಮ ಕೊಟ್ಟಿದ್ರು, ಶಿಕ್ಷೆ ಪ್ರಭಾವಿತು. ಅದೇ ರೀತಿ ಪ್ರೀತಿಯ ಸಹೋದರರೇ, ಅಲ್ಲಾಹನ ಹುಕ್ಮನಿಂದ ಆಕಾಶನಿಂದ ಎಲ್ಲ ಮೋಡಗಳನ್ನು ಜಮಾಯಿತು ಒಂದೇ ಮೈದಾನನಿಂದ. ಪ್ರೀತಿಯ ಸಹೋದರರೇ, ಅದಕ್ಕೆ ತಂದೂರ್ ಅಂತ ಹೇಳಿದ್ದಾರೆ. ತಂದೂರ್, ಆ ತಂದೂರಿನಿಂದ ಬರೀ ಬೆಂಕಿ ಇರುತ್ತೆ ತಂದೂರಿನ ಒಳಗೆ. ಅಲ್ಲಾಹನ ಹುಕ್ಮ ಏನಿತ್ತು, ತಂದೂರು ಒಳಗಿಂದ ನೀರನ್ನು ಬರುತ್ತದೆ, ಅದೇ ನೀರಿನಿಂದ ಇಡೀ ಊರನ್ನು ಮುಳುಗುತ್ತದೆ. ಪ್ರೀತಿಯ ಸಹೋದರರೇ, ಹಾಡ್ಗನಲ್ಲಿ ಎಲ್ಲರೂ ಜನರು ಜಮಾ ಆದರು. ಅದರ ಒಳಗೆ ಯಾರ್ಯಾರು ಇದ್ರಪ್ಪ ಅಂದ್ರೆ ಹಜರತ್ ನೂಹ್ ಅಲೈಹಿಸ್ಸಲಾಮರು 3 ಮಂದಿ ಹೆಂಡತಿಯರು ಇದ್ರು. ಎಷ್ಟು ಮಂದಿ? 3 ಮಂದಿ ಹೆಂಡತಿಯರು ಇದ್ರು ಮತ್ತು 3 ಮಂದಿ ಮಕ್ಕಳಿದ್ರು. ಒಬ್ಬಾಕಿ ಹೆಂಡತಿ, ಇನ್ನೊಬ್ಬ ಮಗ ಹಡಗನಲ್ಲಿ ಬಂದಿಲ್ಲ. ಏಕೆಂದ್ರೆ ನೂಹ್ ಅಲೈಹಿಸ್ಸಲಾಮ್ನ ಹೆಂಡತಿ ಮತ್ತು ಮಗ ಇದ್ರು ಅವರು, ಆದರೆ ಬರೀ ಹೆಸರಿಗಾಗಿ ಇದ್ರು, ಪಕ್ಕಾ ಮುಸಲ್ಮಾನ ಆಗಿದ್ದಿಲ್ಲ ಅವರು. ಅವರು ನೂಹ್ ಅಲೈಹಿಸ್ಸಲಾಂ ಬಗ್ಗೆ ಕೆಟ್ಟ ಮಾತನ್ನು ಹೇಳ್ತಿದ್ರು. ಹಜರತ್ ನೂಹ್ ಅಲೈಹಿಸ್ಸಲಾಂಗೆ 4 ಮಂದಿ ಹೆಂಡತಿಗಳು ಮತ್ತು 4 ಮಂದಿ ಮಕ್ಕಳಿದ್ರು. ಅದರೊಳಗೆ ಬರೀ 3 ಮಂದಿ ಬಂದಿದ್ದಾರೆ ಹಡಗನಲ್ಲಿ, 3 ಮಂದಿ ಮಕ್ಕಳು ಬಂದಿದ್ದಾರೆ. ಪ್ರೀತಿಯ ಸಹೋದರರೇ, ಬಿರುಗಾಳಿ ಬರಾಕುಂತಿದೆ, ಎಲ್ಲ ನೀರು ತುಂಬಿ ಬರಾಕುಂತಿದೆ. ಹಜರತ್ ನೂಹ್ ಅಲೈಹಿಸ್ಸಲಾಂ ಅವರು ತನ್ನ ಮಗನಿಗೆ ಹೇಳಾಕುಂತಿದ್ದಾರೆ, ಐ ನನ್ನ ಮಗನೇ. ಯಾಕಂದ್ರೆ ಅಪ್ಪಾಜಿ, ಪ್ರೀತಿಯ ಸಹೋದರರೇ, ಅಪ್ಪಾಜಿ ತಾಯಿ ತಂದೆಯವರು ಏನು ಮಾಡ್ತಾರೆ, ಜೀವಕ್ಕಿಂತ ಜಾಸ್ತಿ ತನ್ನ ಮಕ್ಕಳಿಗೆ ಪ್ರೀತಿ ಮಾಡುತ್ತಾರೆ. ಎಂಥ ಸಂದರ್ಭ ಇರಲಿ, ಮಗ ಯಾವುದೇ ತರಹದ ತಪ್ಪುವನ್ನು ಮಾಡಲಿ, ತಂದೆ ಆಗಲಿ ತಾಯಿ ಆಗಲಿ ನನ್ನ ಮಗ ಮಗಾನ ಅಂತ ಅನ್ನುತ್ತಾರೆ. ಏಕೆಂದ್ರೆ ಆ ರೀತಿ ಪ್ರೀತಿ ಮಾಡಿರ್ತಾರೆ. ಹಜರತ್ ನೂಹ್ ಅಲೈಹಿಸ್ಸಲಾಂ ಅವರು ಮಗನ ಕಡೆ ದೃಷ್ಟಿ ಮಾಡಿದ್ರು, ಐ ನನ್ನ ಮಗನೇ ಬಾ, ಈಗ ಸಮಯ ಇದೆ, ನೋಡು ನೀರನ್ನು ಬರೆಯಾಕುಂತಿದೆ, ಐ ನನ್ನ ಮಗನೇ ಬಾ, ಹಡಗನಲ್ಲಿ ಬಾ. ಮಗ ಏನ್ ಹೇಳಿದ, ನಾನು ಗುಡ್ಡದ ಮೇಲೆ ಹತ್ತಿ ನಿಂದಿರ್ತೇನೆ, ನಾನು ಗುಡ್ಡದ ಮೇಲೆ ನಿಂತಿನ ನಂತರ ಯಾವುದೇ ತರಹದ ನೀರನ್ನು ಬರೆಯೋದಿಲ್ಲ, ನೀರನ್ನು ಬರೆಯಾಕೊಂದು. ಪ್ರೀತಿಯ ಸಹೋದರರೇ, ಇನ್ನೊಂದು ಸಾರಿ ಕರೆದರು, ಅಯ್ಯ ನನ್ನ ಮಗನೇ, ಇದೇ ಇನ್ನೊಂದು ಸಾರಿ ನನ್ನ ಅವಕಾಶ ಇದೆ, ಬಂದ್ರ ಬಾ ಅಯ್ಯ ನನ್ನ ಮಗನೇ. ಮಗ ಹೇಳಿದ, ಅಯ್ಯಪ್ಪಾಜಿ ನಾನು ಬರಂಗಿಲ್ಲ, ನಾನು ಇಲ್ಲೇ ನಿಂದಿರ್ತೀನಿ, ನನ್ನ ಸಮೀಪ ನೀರನ್ನು ಬರೋದಿಲ್ಲ ಅಂತ ಮಗ ಹೇಳಕೊಂತಿದ್ದ. ಪ್ರೀತಿಯ ಸಹೋದರರೇ, ಒಂದೇ ಕ್ಷಣದಲ್ಲಿ ಎಲ್ಲ ನೀರು ಬಂದು ಮಗನಿಗೆ ತಗೊಂಡು ಹೋದರು. ಪ್ರೀತಿಯ ಸಹೋದರರೇ, ಮಗ ನೀರಿನಲ್ಲಿ ಹೋಗಿ ಸತ್ತು ಬಿಟ್ಟ. ಬಂದಿದ ನಂತರ ಹಜರತ್ ನೂಹ್ ಅಲೈಹಿಸ್ಸಲಾಂನ ಹಡಗ ಇಡೀ ಊರಿನಲ್ಲಿ, ಇಡೀ ನೂರು ಊರು ಏನಿದೆ ನೀರಿನ ಒಳಗೆ ಮುಳುಗಿದಿದೆ. ಆ ಕಷ್ಟಿ ನೀರನ್ನು ಬಂದಿದೆ ಯಾವಾಗ? ರಜಬಿನ 10ನೇ ತಾರೀಖು. ಯಾವಾಗ? ರಜಬಿನ 10ನೇ ತಾರೀಖು. 6 ತಿಂಗಳ ಹಡಗ ಬರೀ ನೀರಿನ ಮೇಲೆ ಅಡ್ಡಾಡಕ್ ಕುಂತಿತ್ತು. 6 ತಿಂಗಳ ರಜಬಿನ 10ನೇ ತಾರೀಖಿನ ತಗೊಂಡು ಮೊಹರಮಿನ 10ನೇ ತಾರೀಖ್ ತನಕ ಆ ಹಡಗ ಬರೀ ನೀರಿನ ಮೇಲೆ ಇತ್ತು, ನೀರಿನ ಮೇಲೆ ಇತ್ತು. ಎಲ್ಲರೂ ಜನರು ಸತ್ತಿದ ನಂತರ ಆಕಾಶನ ಹುಕ್ಮ ಬಂತು, ಐ ಮಣ್ಣು ನಿನ್ನ ಒಳಗೆ ನೀರನ್ನು ತಗೋ, ಐ ಮೋಡಗಳು ಎಲ್ಲ ಹಿಂದೆ ಸರಿದ್ ಬಿಡ್ರಿ ಅಂತ ಹುಕ್ಮ ಬಂತು. ಅಲ್ಲಾಹನ ಹುಕ್ಮ ಪ್ರಕಾರ ಎಲ್ಲ ಮೋಡಗಳು ಸರಸಿ ಮತ್ತು ನೀರನ್ನು ಮಣ್ಣುವನ್ನು ತಗೊಂಡ ನಂತರ ಎಲ್ಲ ಖಾಲಿ ಮೈದಾನ ಆಯಿತು. ಪ್ರೀತಿಯ ಸಹೋದರರೇ, ಹಜರತ್ ನೂಹ್ ಅಲೈಹಿಸ್ಸಲಾಮರು ಆ ಮುದುಕಿಗೆ ಮರೆದಿದ್ರು. ನಾನೇ ಬಂದು ಕರ್ಕೊಂಡು ಹೋಗ್ತೇನೆ ಏನು ಹೇಳಿದ್ರು, ಆ ಮುದುಕಿಗೆ ಹಡಗನಲ್ಲಿ ಕರ್ಕೊಳ್ಳೋದು ಯಾಕೆಂದ್ರೆ ಮರೆದಿದ್ರು ಅವರು. ಹಜರತ್ ನೂಹ್ ಅಲೈಹಿಸ್ಸಲಾಮರು ಆ ಮುದುಕಿ ಮನೆ ಕಡೆ ಬರ್ತಾರಂತೆ. ಇಡೀ ಊರು ಸರ್ವನಾಶ ಆಗಿದೆ, ಆದ್ರೆ ಆ ಮುದುಕಿದು ಮನೆ ಹೇಗಿತ್ತು ಅದೇ ರೀತಿ ಇತ್ತು, ಹೇಗಿತ್ತು ಅದೇ ರೀತಿ ಇತ್ತು. ಒಳಗಡೆ ಬಂದು ನೋಡ್ತಾರಂತೆ, ಆ ಮುದುಕಿ ಮುಸಲ್ಲನಲ್ಲಿ ಹೋಗಿ ನಮಾಜ್ ಮಾಡಕ್ ಕುಂತಿದ್ದಾಳ, ಮುಸಲ್ಲನಲ್ಲಿ ಹೋಗಿ ನಮಾಜ್ ಮಾಡಕ್ ಕುಂತಿದ್ದಾಳ. ಹಜರತ್ ನೂಹ್ ಅಲೈಹಿಸ್ಸಲಾಮರು ಒಳಗಡೆ ಬಂದು ನೋಡ್ತಾರಂತೆ, ಆ ಮುದುಕಿ ನಮಾಜ್ನಲ್ಲಿ ಅದಾಳ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾ, ಅಸ್ಸಲಾಮು ಅಲೈಕುಮ್ ಸಲಾಮ್ ಮಾಡಿದ ನಂತರ ಮೊದ್ಲಿಗೆ ತಕ್ಷಣ ಎದ್ದು ನಿಂತು, ಐ ನೂಹ್ ಬಾರಿ, ಮೊದ್ಲಿಗೆ ಹೋಗೋಣ ಬಾರಿ, ಎಲ್ಲೇ ಹೋಗಾಕುಂತಿ ಐ ತಾಯಿ, ಐ ನೂಹ್, ಈಗ ಬಿರುಗಾಳಿ ಬರೋದಿದೆ, ತುಫಾನ್ ಬರೋದು ನೀವು ಹೇಳಿದಿರಿ, ನೀವು ಬಿರುಗಾಳಿ ಬರೋದು ಮುಂಚೆ ನಾನು ನಿನಗೆ ಕರ್ಕೊಂಡು ಹೋಗ್ತೀನಿ, ಈಗ ನನಗೆ ಈಗ ನೀವು ಕರ್ಕೊಳಕ್ ಬಂದಿದ್ದೀರಾ, ನಾವು ನಿಮ್ಮ ಜೊತೆ ನಾನು ಬರ್ತೀನಿ ಬಾರಿ. ಹಜರತ್ ನೂಹ್ ಅಲೈಹಿಸ್ಸಲಾಂ ಹೇಳಿದರು, ಎಲ್ಲ ತುಫಾನ್ ಬಂದಿದೆ, ಬಿರುಗಾಳಿ ಬಂದು ಹೋತು, ಎಲ್ಲ ಊರುವನ್ನು ಸರ್ವನಾಶ ಆಗಿದೆ ಮತ್ತು ನಿನ್ನ ಮನೆ ಹೇಗೆ ಉಳಿತು? ಆ ತಾಯಿ ಹೇಳಿದ್ಲು, ಏಕೆಂದರೆ ನನ್ನ ನಮಾಜ್ನಲ್ಲಿ ಇದ್ಯಾ, ಅಲ್ಲಾಹ್ ರಬ್ಬಿ ನನ್ನ ನಮಾಜಿನ ಸತ್ಕಿನಿಂದ ನನ್ನ ಇಡೀ ಮನಿದು ರಕ್ಷಣೆಯನ್ನು ಮಾಡಿದ್ದಾನೆ. ಪ್ರೀತಿಯ ಸಹೋದರರೇ, ಇವತ್ತು ಮನಿದು ಸರ್ವನಾಶ ಆಗೋದು ಕಾರಣ ಯಾಕೆ? ಮನೆಯ ಒಳಗೆ ಜಾದು ಮಂತ್ರ, ಮನೆಯೊಳಗೆ ಕಷ್ಟಗಳು, ಮನೆಯೊಳಗೆ ದುಃಖಗಳು, ಮನೆಯಲ್ಲಿ ಬರ್ಕತ್ ಇರ್ಲಾರುವ ಕಾರಣ ಏಕೆ? ನಾವು ನಮಾಜ್ ಬಿಟ್ಟಿದ್ದೀವಿ. ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂದಿರುವ ಮುಖದ್ದಸ್ವಾದ ನಮಾಜವನ್ನು ತಂದಿದ್ದಾರೆ, ಆ ನಮಾಜ್ ನಾವು ದೂರ ಮಾಡಿಬಿಟ್ಟಿದ್ದೀವಿ. ಸಹಾಬಾ ಕರಾಮಿನ ಜೀವನ ಚರಿತ್ರೆ ನಾವು ಮರಿದು ಬಿಟ್ಟಿದ್ದೀವಿ. ಅಲ್ಲಾಹನ ಸಂತರು ತಾಬೈನ್ ತಬೆ ತಾಬೈನರು ಎಷ್ಟೋ ಒಳ್ಳೆವಾದ ಮಾತುಗಳನ್ನು ಹೇಳಿ ಹೋಗಿದ್ದಾರೆ. ಪ್ರೀತಿಯ ಸಹೋದರರೇ, ಸಾಯ ತನಕ ಯಾವತ್ತು ನಮಾಜನ್ನು ಬಿಡಕ್ಕೆ ಹೋಗ್ಬೇಡ್ರಿ.
ಇಲ್ಲೇ ತನಕ ಬುಜುರ್ಗಾನ್ ಇಸ್ಲಾಂ ಹೇಳಿದ್ದಾರೆ, ಸಾಯ ತನಕ ನಿಮ್ಮ ಜೀವಕ್ಕಿಂತ ಜಾಸ್ತಿ ಪ್ರೀತಿಯ ಸಹೋದರರೇ, ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಪ್ರೀತಿಯನ್ನು ಮಾಡಬೇಕು. ನಾವು ಸಹಾಬಕರಂಗೆ ಪ್ರೀತಿಯನ್ನು ಮಾಡಬೇಕು, ಅಲ್ಲಾಹನ ಸಂತರಿಗೆ, ಅಲ್ಲಾಹನ ಪ್ರವಾದಿಗಳ ಪ್ರೀತಿಯನ್ನು ಮಾಡಬೇಕು. ಪ್ರೀತಿಯ ಸಹೋದರರೇ, ನಮಾಜ್ ಕಡ್ಡಾಯ ನಾವು ಪ್ರಯತ್ನ ಮಾಡಬೇಕು. ನಮಾಜ್ ಮಾಡಿದ ನಂತರ ನೋಡಿ ಪ್ರೀತಿಯ ಸಹೋದರರೇ, ಇಷ್ಟು ದೊಡ್ಡವಾದ ಬಿರುಗಾಳಿ ಬಂದಿದ್ದು, ತೂಫಾನ್ ಬಂದಿದ ನಂತರ ಇಡೀ ಊರು ಸರ್ವನಾಶ ಆಯಿತು. ಆದರೆ ಆ ಮುದ್ಕಿದು ಮನೀದು ಒಂದು ಇಂಚನೆ ಕೆಟ್ಟಿಲ್ಲ. ಕಾರಣ ಏಕೆ? ಅಲ್ಲಾಹನ ಇಬಾದತ್ನಲ್ಲಿ ಇದ್ರು ಅವರು, ಅಲ್ಲಾಹನಿಗಾಗಿ ನಮಾಜನ್ನು ಮಾಡಕ್ಕೊಂದಿದ್ದು ಆ ತಾಯಿ. ನೋಡ್ರಿ, ನಮಾಜನ್ನು ಎಷ್ಟು ದೊಡ್ಡವಾದ ಶಕ್ತಿ ಇದೆ. ಇವತ್ತು ನಾವು ನಮಾಜ್ ಮಾಡ್ತೀವಿ, ಆದರೆ ಬರ್ಕತ್ತಿಲ್ಲ. ಕಾರಣ ಏಕೆ? ಬರ್ಕತ್ ಬರಾ ಕುಂತಿದೆ ನಮಾಜ್ನಲ್ಲಿ. ನಮ್ಮ ಸ್ವಲ್ಪ ಏನಾದರೆ ಕಡಿಮೆ ಇದೆ, ಸುಸ್ತಿ ಇದೆ, ನಾವು ತಿಳ್ಕೊಬೇಕು. ನಾವು ನಮಾಜ್ನಲ್ಲಿ ನಿಂದಿರ್ತೀವಿ, ಆದರೆ ನಮ್ಮ ಭಾವನೆ ಎಲ್ಲ ಹೊರಗಡೆ ಇರ್ತೈತಿ. ಈ ರೀತಿ ನಮ್ಮ ನಮಾಜ್ಗಳನ್ನು ಹಾಕಬಾರ್ದು. ನಮಾಜ್ನಲ್ಲಿ ನಿಂತಿದ್ದ ನಂತರ ನಮ್ಮ ಎಲ್ಲ ಪ್ರೀತಿ, ನಮ್ಮ ಎಲ್ಲ ವಿಚಾರಣೆ ಗುಂಬದೆ ಖಜ್ರಾ, ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಭಯ ಪಡ್ಕೊಂಡು ನಮಾಜ್ ನಾವು ಪ್ರಯತ್ನ ಮಾಡಬೇಕು. ಅಲ್ಲಾಹನ ಕಡೆ ದುವಾ ಮಾಡ್ತೀನಿ, अल्लाह कहने चाले हम जहाँ भी गलती माफ़ अता फरमा, हम तमामों को हक के रास्ते पे चलने की तौफीक अता फरमा, गुनाहों से नफरत, नेकियों से मोहब्बत करने की तौफीक अता फरमा। अस्सलामु अलैकुम वरहमतुल्लाहि तआला वबरकातुहू।